ಕಾರ್ಯನಿರತ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮದ ಎಲ್ಲ ಸ್ನೇಹಿತರನ್ನ ನಮಸ್ಕಾರಗಳು. ವಿಷಯ, ದಿನಾಂಕ 7/7/2024ರಂದು 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಜಿಲ್ಲೆಯಲ್ಲಿ ಅತ್ಯುನ್ನತ ಅಂಕ ಗಳಿಸಿರುವ SSL SC, ST ಹಾಗೂ OBC ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದು, ಈ ಸಂಬಂಧ ಎಲೆಕ್ಟ್ರಾನಿಕ್ಸ್ ಹಾಗೂ ಮುದ್ರಣ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಸ್ನೇಹಿತರ, ವಿಚಾರ ಇಷ್ಟೇ. ಈ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳನ್ನ, 23-24ನೇ ಸಾಲಿನ ವಿದ್ಯಾರ್ಥಿಗಳು ಪಾಸಾಗಿ SSLC ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಮುಖ್ಯವಾಗಿ SC, ST ಹಾಗೂ OBC ಹಾಗೂ ವಿಕಲಚೇತನ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಅಂಬೇಡ್ಕರ್ ವಾರಿಯರ್ಸ್ ವತಿಯಿಂದ ಕಾರ್ಯಕ್ರಮವನ್ನು ನಾವು ಜರುಗಿಸ್ತಾ ಇದ್ದೇವೆ. ಅದು ಸ್ಥಳ PS college ವಿವೇಕ ರಂಗಮಂದಿರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಆ ದಿನದಂದು ಉದ್ಘಾಟನೆಗೆ ಬರ್ತಕ್ಕಂಥವರು ನಮ್ಮ ಸ್ಥಳೀಯ ಶಾಸಕರು ಪಿ ರವಿಕುಮಾರ್ ಗೌಡ ಅವರು ಬರ್ತಾರೆ. ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಕಲ್ಯಾಣ ಸಿರಿ, ಡಾಕ್ಟರ್ ಕಲ್ಯಾಣ ಸಿರಿಯವರು, ಬಂತೇಜಿಯವರು, ಮೈಸೂರು ಅವರು ಬರ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೆಂಪುಗೌಡವರು, ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು, ಇತರೆ ನಮ್ಮ ಸಂಸ್ಥಾಪಕರು ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು. ಮತ್ತು ಒಬ್ಬ ವಿದ್ಯಾರ್ಥಿ ತನ್ನ ಶಾಲೆ ಮತ್ತು ತನ್ನ ಕುಟುಂಬ, ಹೆಚ್ಚಿನದಾಗಿ ಊರು, ಅದಕ್ಕೆ ಮಾತ್ರ ಸೀಮಿತನಾಗಿ ವಿದ್ಯಾರ್ಜನೆ ಮಾಡ್ತಾ ಇರ್ತಾನೆ, ಚಿರಪರಿಚಿತನಾಗಿರ್ತಾನೆ. ಆದರೆ ನಮ್ಮ ಸಂಘಟನೆಯ ಆಶಯ ಅದನ್ನು ಮೀರಿ ಒಂದು ಆಶಯನ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ವಿದ್ಯಾರ್ಥಿ ಸಮಾಜನೂ ಕೂಡ ನನ್ನನ್ನು ಗಮನಿಸ್ತಾ ಇದೆ, ಅಬ್ಸರ್ವ್ ಮಾಡ್ತಾ ಇದೆ ಅಂತ ಒಬ್ಬ ವಿದ್ಯಾರ್ಥಿಗೆ ಗೊತ್ತಾದಾಗ ಬಹಳ ಎಚ್ಚರಿಕೆಯಿಂದ ತನ್ನ ಜೀವನದ ಹೆಜ್ಜೆಯನ್ನು ಇಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗಾಗಿ SSLC ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದಂಥ ದಿನಗಳಲ್ಲಿ ಇಡೀ ಸಮಾಜ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದೆ, ನಮಗೂ ಕೂಡ ಗೌರವದಲ್ಲಿ ನೋಡ್ಕೊಳ್ಳುವಂಥ ಸಂಘ ಸಂಸ್ಥೆಗಳಿದ್ದಾವೆ ಅಂತ ವಿದ್ಯಾರ್ಥಿಗೆ ಮನದಟ್ಟಾದಾಗ ಮುಂದಿನ ದಿನಗಳಲ್ಲಿ ಅವನ ಜೀವನ ಇರ್ಬೋದು ಮತ್ತು ಮುಂದಿನ ಫ್ಯೂಚರ್ ಪ್ಲಾನ್ ಅವ್ರಿಗೆ ಬಹಳ ಎಚ್ಚರಿಕೆ ಹೆಜ್ಜೆ ಇಡಲಿಕ್ಕೆ ಕಾರಣ ಆಗ್ತದೆ ಅಂತ ನಮ್ಮ ಅಂಬೇಡ್ಕರ್ ವಾರಿಯರ್ಸ್ ವತಿಯಿಂದ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ನಾವು ದಿನಾಂಕ 7/7/2024ರಂದು PS ರಂಗಮಂದಿರ, ವಿವೇಕ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ತಾವು ದಯಮಾಡಿ ಇದನ್ನು ಹೆಚ್ಚಿನ ಪ್ರಚಾರ ಕೊಟ್ಟು ಎಲ್ಲ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಈ ದಿನದಂದು ಹಾಜರಾಗುವಂತೆ ಪ್ರಕಟಣೆ ಮಾಡಬೇಕು. ಮತ್ತು ಎಲ್ಲ ಪ್ರಗತಿಪರ ಚಿಂತಕರು, ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಹೋರಾಟಗಾರರು ಹಾಗೂ ಇನ್ನಿತರ ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು ಕೂಡ ಆ ದಿನ ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ಮೂಲಕ ಇಡೀ ಜಿಲ್ಲೆಯ ಎಲ್ಲ ಪ್ರಗತಿಪರ ಹೋರಾಟದಲ್ಲಿ, ಪತ್ರಿಕಾ ಮಾಧ್ಯಮದವರಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದಾರೆ.
ವಿದ್ಯಾರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಕೋತೀರಾ?
ಈಗ ಆಲ್ರೆಡಿ ನಾವು ಶಿಕ್ಷಣ ಇಲಾಖೆಗೆ ನಾವು ಕರೆಸ್ಪಾಂಡೆನ್ಸ್ ಮಾಡಿದ್ವಿ ಈ ಹಿಂದೆ. ಅವರು ತಾಲೂಕುವಾರು ಟಾಪರ್ಸ್ನ ಅವರು ಎಲ್ಲ ಲಿಸ್ಟ್ ಕೊಟ್ಟಿದ್ರು. ಅದರಲ್ಲಿ ನಾವು ತಾಲೂಕುವಾರು 10ರಿಂದ 15 ಮಂದಿಯನ್ನು ಆಯ್ಕೆ ಮಾಡಿ ನಮ್ಮ ಸಂಘಟನೆಯಿಂದ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಸಾರ್ವಜನಿಕ
ಅಂದರೆ ನೀವೇ ಆಯ್ಕೆ ಮಾಡ್ಕೊಂಡಿದ್ದೀರಿ, ಯಾರೂ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇಲ್ಲ.
ಇಲ್ಲ, ಆ ರೀತಿ ಇಲ್ಲ. ನಾವೇನೇ ಆಯ್ಕೆ ಮಾಡಿ ಅದ್ರಲ್ಲಿ ಟಾಪ್ ಎಲ್ಲ ಲಿಸ್ಟ್ ಎಲ್ಲ ಫುಲ್ ತಗೊಂಡಿದ್ವಿ. ಆ ಲಿಸ್ಟ್ ಆಧಾರದ ಮೇಲೆ ಒಂದು 10ರಿಂದ 15 ಜನನ ತಾಲೂಕುವಾರು ಆಯ್ಕೆ ಮಾಡಿ ಅವ್ರಿಗೂ ಕೂಡ ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಈಗ ಆಲ್ರೆಡಿ ಎಲ್ಲ ಸಿದ್ಧತೆ ಮುಗಿದಿದೆ. ಈಗ ಹಾಗಾಗಿ ಈ ಮೂಲಕ ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಕೇಳೋದಿಷ್ಟೇ, ಸರಿಯಾದ ಸಮಯಕ್ಕೆ ಕಾರ್ಯಕ್ರಮ 11 ಗಂಟೆಗೆ ಶುರುವಾಗುತ್ತೆ. ಆದರೆ ಪೋಷಕರು ಒಡಗೂಡಿ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ಜೊತೆಯಲ್ಲಿ ತರಬೇಕು. ಆದರೆ 9 ಗಂಟೆಗೆ ಬಂದರೆ ಅವರು ಕಾರ್ಯಕ್ರಮ ಜರೂರಾಗಿ ಸ್ಟಾರ್ಟ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ.